Hi hello, welcome back to Pavithra YouTube channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ನಾನಿವತ್ತು ಹೋಟೆಲ್ ಶೈಲಿಯ ಮೊಸಪ್ಪು ಸಾಂಬಾರನ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ನೀವು ಕೂಡ ಪ್ರತಿಯೊಬ್ಬರು ಡಿಫ್ರೆಂಟಾಗಿ ಮೊಸಪ್ಪು ಸಾಂಬಾರನ್ನ ಮಾಡ್ತೀರಾ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ನಮಗೆ ತಿಳಿಸಿ. ಹಾಗೆಯೇ ಈ ವಿಡಿಯೋನ ಕೊನೆಯ ತನಕ ನೋಡಿ, ಒಂದು ಹೆಲ್ತ್ ಟಿಪ್ಸು ನಿಮ್ಮ ಜೊತೆ ನಾನು ಹಂಚ್ಕೋತೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ, ನೋಡೋಣ ಬನ್ನಿ. ಮೊಸಪ್ಪು ಸಾಂಬಾರು ಮಾಡಲು ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನು ಒಂದು 4 ಥರದ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪು, ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು, ಹಾಗೆಯೇ ಸಬ್ಬಕ್ಕಿ ಸೊಪ್ಪು, ಇಷ್ಟು ಸೊಪ್ಪುಗಳನ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮ್ಯಾಟೊ, ಜೀರಿಗೆ, ತೆಂಗಿನಕಾಯಿ ಆಪ್ಷನಲ್ಲು, ಬೇಕಂದರೆ ಯೂಸ್ ಮಾಡ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಬೆಳ್ಳುಳ್ಳಿ, ಹಾಗೆಯೇ 1 ಕಪ್ ಆಗುವಷ್ಟು ಮೈಸೂರು ದಾಲ್ನ ತೊಗೊಂಡಿದ್ದೀನಿ. ತೊಗರಿಬೇಳೆನೂ ಕೂಡ ನೀವು ಹಾಕೋಬೋದು. ಹಾಗೆಯೇ ಮೆಣಸಿನ್ಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಕರ್ಬೇವಿನ ಸೊಪ್ಪು, ಇಷ್ಟು ಇಂಗ್ರೀಡಿಯೆಂಟ್ಸು ಇದಕ್ಕೆ ಬೇಕಾಗುತ್ತೆ. ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಇವಾಗ ನಾನು ತೊಗರಿಬೇಳೆನ ತೊಳೆದಿಟ್ಕೊಂಡಿದ್ನಿ. ಅದಕ್ಕೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಟೊಮೊಟೊನ ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಕೂಡ ಸೇರಿಸ್ಕೊತಾ ಇದ್ದೀನಿ. ಹುಣಸೆ ಹಣ್ಣು ಮತ್ತು ಮೆಣಸಿನ್ಕಾಯಿ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಜೀರಿಗೆನೂ ಸೇರಿಸ್ಕೊತಾ ಇದ್ದೀನಿ.
ಇವಾಗ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದಕ್ಕೆ ಸಾಲ್ಟು ಮತ್ತು ಅರಶಿನ ಪೌಡ್ರು ಹಾಕ್ಕೊಂಡು ಒಂದು 3ರಿಂದ 4 ವಿಷಲ್ ಬರೋ ತನಕ ನಾವು ವಿಷಲ್ ಹಾಕಿಸ್ಕೋಬೇಕಾಗುತ್ತೆ. ತುಂಬ ಜನ ತುಂಬ ವೆರೈಟಿಯಾಗಿ ಮೊಸರು ಸಾಂಬಾರನ್ನ ಮಾಡ್ತಾರೆ. ಡಿಫ್ರೆಂಟಾಗಿರುತ್ತೆ, ಎಲ್ಲರದು ಟೇಸ್ಟ್ಗಳು ಚೇಂಜ್ ಇರುತ್ತೆ, ಮಾಡೋ ಮೆಥಡು ಕೂಡ ಪ್ರತಿಯೊಬ್ಬರದ್ದು ಚೇಂಜ್ ಇರುತ್ತೆ. ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನ ನಾನು ತೋರಿಸ್ತಾ ಇದ್ದೀನಿ. ಹಾಗೆಯೇ ಜೊತೆಗೆ ನಾನು ಮುದ್ದೆನೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ ಆ ಮೊಸಪ್ಪು ಸಾಂಬಾರಿಗೆ. ಇವಾಗ ಆಲ್ರೆಡಿ ವಿಷಲ್ ಆಗ್ತು.
ನಾನಿವತ್ತೊಂದು ಹೆಲ್ತ್ ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ದೆ. ಏನಂತ ಅಂದರೆ ಪ್ರೆಗ್ನೆಂಟ್ಗಳಿಗೆ ಇದು ತುಂಬಾ ಯೂಸಸ್ ಆಗುತ್ತೆ. ಏನಂತ ಅಂದರೆ ಇವಾಗ ಮೊದಲು ಪ್ರೆಗ್ನೆಂಟ್ ಆಗಿದ್ದಾರೆ ಅಂತ ಗೊತ್ತಾದ ತಕ್ಷಣವೇ ನೀವು ಪ್ರೈಮರಿ ಹೆಲ್ತ್ ಸೆಂಟರ್ಗಳು ಎಲ್ಲಿ ಹಾಸ್ಪಿಟಲ್ಗಳಿರುತ್ತೆ, ಮಸ್ಟ್ ಆ್ಯಂಡ್ should ಪ್ರತಿಯೊಬ್ಬರು ಒಂದೊಂದು ತಾಯಿ ಕಾರ್ಡನ್ನ ಮಾಡಿಸ್ಕೋಬೇಕಾಗುತ್ತೆ. ಮಾಡಿಸ್ಕೊಂಡು ನೀವು ಕನ್ಸೀವ್ ಆದ ದಿನಾನೇ ನೀವು ಒಂದು ಟೆಟನಸ್ ಇಂಜೆಕ್ಷನ್ ಅನ್ನೋದನ್ನ ತಗೋಬೇಕು. ತುಂಬ ಜನ ಹೆಣ್ಮಕ್ಳಿಗೆ ಇದು ಗೊತ್ತಿರಲ್ಲ, ಹಳ್ಳಿ ಸೈಡ್ ಇರೋರ್ಗಂತೂ ಗೊತ್ತೇ ಇರಲ್ಲ ಪಾಪ. TT ಯಾಕೆ ಇಂಜೆಕ್ಷನ್ ತೊಗೋತಾರೆ, ನಾನು ಪ್ರೆಗ್ನೆಂಟ್ ಆದ ತಕ್ಷಣ ಯಾಕೆ ತೊಗೋಬೇಕು ಅನ್ನೋದು ಏನೂ ಗೊತ್ತಿರಲ್ಲ. ಸೊ ಹಾಗಾಗಿ ನಾನು ಪ್ರತಿಯೊಬ್ಬರಿಗೂ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಈ ಟಿಪ್ಸ್ನ ನಿಮ್ಗೆ ಹೇಳ್ತಾ ಇದ್ದೀನಿ.
ಯಾರು ಮಿಸ್ ಮಾಡಬೇಡಿ. ನೀವು ಕನ್ಸೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಗೊತ್ತಾದ ತಕ್ಷಣ ಟೆಟನಸ್ ಇಂಜೆಕ್ಷನ್ನ ತೊಗೊಳ್ಳಿ. ಏನಕ್ಕೆ ಅಂತ ಅಂದರೆ ಟೆಟನಸ್ ಇಂಜೆಕ್ಷನ್ನ ತೊಗೊಳೋದ್ರಿಂದ ನಿಮಗೆ ಮತ್ತು ನಿಮ್ಮ ಮಗುವಿಗೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗೋದನ್ನ ತಡೆಗಟ್ಟುತ್ತೆ ಮತ್ತು ಮಗುವಿನ ಬೆಳವಣಿಗೆಗೆ ತುಂಬಾ ಯೂಸ್ಫುಲ್ ಆಗಿದೆ. ಸೊ ಕಂಪಲ್ಸರಿ ಟೆಟನಸ್ ಇಂಜೆಕ್ಷನ್ನ ತಗೊಳ್ಳಿ. ಅದಾದಮೇಲೆ ಯಾವ್ಯಾವ ತಿಂಗಳಲ್ಲಿ ಸ್ಕ್ಯಾನಿಂಗ್ನ ಮಾಡಿಸ್ಬೇಕು ಅನ್ನೋದನ್ನ ಹೇಳ್ತೀನಿ. ಈಗ ನೀವು ಕನ್ಸೀವ್ ಆಗಿದ್ದೀರಾ ಅಂತ ಗೊತ್ತಾದಮೇಲೆ 1.5 ತಿಂಗಳಾದಮೇಲೆ ಎಲ್ರಿಗೂ ಗೊತ್ತಾಗುತ್ತೆ. ಈಗ 1.5 ತಿಂಗಳಲ್ಲಿ ಮಗುಗೆ ಹಾರ್ಟ್ ಬೀಟ್ ನೋಡೋಕ್ಕೆ ಒಂದ್ಸಲ ಸ್ಕ್ಯಾನಿಂಗ್ ಅನ್ನೋದನ್ನ ಮಾಡ್ತಾರೆ. ಒಬ್ಬೊಬ್ಬರಿಗೆ 1.5 ತಿಂಗಳಾದ್ರೂ ಹಾರ್ಟ್ ಬೀಟ್ ಬಂದಿರಲ್ಲ. ಮತ್ತು 2 ಮಂತ್ಸು, 2 ತಿಂಗಳಾದಮೇಲೆ ಮತ್ತೆ ಒಂದ್ಸಲ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೋತಾರೆ ಮಗು ಹಾರ್ಟ್ ಬೀಟ್ ಇದೆ ಅಂತ. ಇದು 1.5 ತಿಂಗಳು. ನೆಕ್ಸ್ಟ್ ಬಂದು 3 ತಿಂಗಳಿಗೆ ಇನ್ನೊಂದು ಸ್ಕ್ಯಾನಿಂಗ್ನ ಮಾಡ್ತಾರೆ. ಇದು ಬಂದು ನಿಮಗೆ 3 ತಿಂಗಳಲ್ಲಿ NT scan ಅಂತ ಮಾಡ್ತಾರೆ. NT scan ಅಂದರೆ ಮಗು ಮೂಗಿನ ಬೋನ್ ಬೆಳೆದಿದೆಯಾ, ಕಿವಿ ಬೋನ್ ಬೆಳೆದಿದೆಯಾ, ಮಗು ಬೆಳವಣಿಗೆ ಚೆನ್ನಾಗಾಗ್ತಿದೆಯಾ ಅನ್ನೋದೆಲ್ಲ ನೋಡ್ತಾರೆ. ಹಾಗೆಯೇ ಡಬಲ್ ಮಾರ್ಕರ್ ಟೆಸ್ಟ್ನ ಮಾಡ್ತಾರೆ. ಡಬಲ್ ಮಾರ್ಕರ್ ಟೆಸ್ಟ್ ಏನಕ್ಕೆ ಬ್ಲಡ್ ಟೆಸ್ಟ್ ಮಾಡ್ತಾರೆ ಅಂದರೆ, ಈಗ ರಿಲೇಟಿವ್ಸಲ್ಲಿ ನೀವು ಮದುವೆ ಆಗಿರ್ತೀರಾ, ಆ ಮದುವೆ ಆಗಿದ್ದಾಗ ಮಗುಗೇನಾದರೂ ಪ್ರಾಬ್ಲಮ್ ಆಗಬಾರ್ದು ಮುಂದಕ್ಕೆ. ಇವಾಗ ಗೊತ್ತಲ್ವಾ, ಹೆರಿಡಿಟಿಯಿಂದ ಏನಾದರೂ ಒಂದು ಪ್ರಾಬ್ಲಮ್ ಆಗೇ ಆಗುತ್ತೆ ಮಕ್ಕಳಿಗೆ. ಸೊ ಹಾಗಾಗಿ ಅದನ್ನ NT ಸ್ಕ್ಯಾನ್ನ ಕಂಪಲ್ಸರಿ ಮಾಡಿಸೇ ಮಾಡಿಸ್ತಾರೆ.
ನಾನು ಯಾಕೆ ಆಫ್ ಮಾಡಲಿ?
ಈಗಂತೂ ಎಲ್ಲರೂ ಮಾಡಿಸ್ಕೊತಿದ್ದಾರೆ, ಪ್ರತಿಯೊಬ್ಬರು ಮಸ್ಟ್ ಆ್ಯಂಡ್ should ಮಾಡಿಸ್ಕೊಳ್ಳಿ. ಇದು ತುಂಬಾ ಯೂಸ್ಫುಲ್ ಇದೆ ಡಬಲ್ ಮಾರ್ಕರ್ ಟೆಸ್ಟು. ಅಂದರೆ ತಾಯಿಯಿಂದ ಮಗುಗೆ ಏನಾದರೂ ಪ್ರಾಬ್ಲಮ್ ಇತ್ತು ಅಂತ ಅಂದರೆ ನಿಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಡಾಕ್ಟ್ರೇ ಹೇಳ್ತಾರೆ ಮಗು ತೆಗೆಸ್ಬೇಕಾ ಬೇಡವಾ ಅನ್ನೋದೆಲ್ಲ ನಿಮಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ದೊಡ್ಡದಾದ್ಮೇಲೆ ಏನು ನಾವು ಮಾಡೋಕ್ಕಾಗಲ್ಲ, ಲೈಫ್ ಲಾಂಗ್ ಸಫರ್ ಪಡಬೇಕಾಗುತ್ತೆ. ಸೊ ಇವೆಲ್ಲ ಸ್ಕ್ಯಾನಿಂಗ್ನ ಕಂಪಲ್ಸರಿ ಮಾಡ್ಕೊಳ್ಳಿ. ಅದಾದಮೇಲೆ ನೆಕ್ಸ್ಟು 5ನೇ ತಿಂಗಳು ತುಂಬಿ 6ಕ್ಕೆ ಬಿದ್ದಾಗ ನಿಮಗೆ ಇನ್ನೊಂದು ಅನಾಮಲಿ ಸ್ಕ್ಯಾನ್ ಅನ್ನೋದನ್ನ ಮಾಡ್ತಾರೆ. ಅನಾಮಲಿ ಸ್ಕ್ಯಾನ್ ಬಂದು ಮಗುವಿನ ಪೂರ್ತಿ ಬಾಡಿ ಫುಲ್ಲು ಯಾವ ಥರ ಬೆಳವಣಿಗೆ ಆಗಿದೆ, ಕಿಡ್ನಿಯಿಂದ ಹಿಡ್ದು ಕಣ್ಣಿಂದ ಹಿಡ್ದು ಮೂಗಿಂದ ಹಿಡ್ದು ಪ್ರತಿಯೊಂದು ಬೆಳವಣಿಗೆ ಆಗಿದೆಯಾ, ಹಾರ್ಟ್ ಬೀಟಿಂದ ಹಿಡ್ದು ಪ್ರತಿಯೊಂದು ಚೆಕ್ ಮಾಡ್ತಾರೆ. ಅದು ಅನಾಮಲಿ ಸ್ಕ್ಯಾನ್ ಆಗಿರುತ್ತೆ. ಇದನ್ನು ಕಂಪಲ್ಸರಿ ಮಾಡಿಸ್ಲೇಬೇಕು, ಯಾರೂ ಮಿಸ್ ಮಾಡಬೇಡಿ. ಮತ್ತು ಏನು ಟ್ಯಾಬ್ಲೆಟ್, ಇವಾಗ ಒಂದು ಕನ್ಸೀವ್ ಆದಾಗಿಂದ 3 ತಿಂಗಳು ತನಕ ನೀವು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ನ ತೊಗೋಬೇಕಾಗುತ್ತೆ. 3 ತಿಂಗಳು ಆದಮೇಲೆ ನೀವು ಕ್ಯಾಲ್ಸಿಯಂ ಮತ್ತು ಐರನ್ ಟ್ಯಾಬ್ಲೆಟ್ನ ಕಂಪಲ್ಸರಿ ತೊಗೋಬೇಕಾಗುತ್ತೆ. ಯಾಕೆ ಅಂದರೆ ಕ್ಯಾಲ್ಸಿಯಂ ತೊಗೊಳೋದ್ರಿಂದ ಮಗುವಿನ ಮೂಳೆಗಳು ಗಟ್ಟಿಯಾಗುತ್ತೆ, ಐರನ್ ಟ್ಯಾಬ್ಲೆಟ್ ತೊಗೊಳೋದ್ರಿಂದ ಬ್ಲಡ್ ಇಂಕ್ರಿಮೆಂಟ್ ಆಗುತ್ತೆ ತಾಯಿಗೂ ಮತ್ತು ಮಗುವಿಗೂ. ಹಾಗೆಯೇ ಇನ್ನೊಂದು ಬಂದು 9 ತಿಂಗಳು ಒಳಗಡೆನೆ ಇನ್ನೊಂದು ಸ್ಕ್ಯಾನಿಂಗ್ ಮಾಡ್ತಾರೆ. ಮಗು ಯಾವ ಕಡೆ ತಿರುಗಿದೆ, ಎಲ್ಲಿದೆ, ಮತ್ತು ಕರೆಕ್ಟ್ ಪೊಸಿಷನ್ ಎಲ್ಲಿದೆಯಾ, ಸರ್ವಿಕ್ಸ್ ಓಪನ್ ಆಗಿದೆಯಾ, ಡೆಲಿವರಿ ಟೈಮ್ ಹತ್ರ ಬಂದಿದ್ದಾಗ ನಾರ್ಮಲ್ ಡೆಲಿವರಿ ಆಗುತ್ತಾ, ಅದೆಲ್ಲ ನೋಡೋಕ್ಕೋಸ್ಕರ ಇನ್ನೊಂದು ಲಾಸ್ಟ್ ಸ್ಕ್ಯಾನಿಂಗ್ ಮಾಡ್ತಾರೆ. ಇಷ್ಟು ಸ್ಕ್ಯಾನಿಂಗ್ನ ನೀವು ಕಂಪಲ್ಸರಿ ಕಂಪ್ಲೀಟ್ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ನಿಮಗೆ ನಾನು ಯಾವ ಥರ ನೀವು ಪ್ರೆಗ್ನೆಂಟ್ ಆದಾಗಿಂದ ಲಾಸ್ಟ್ ಡೆಲಿವರಿ ಆಗೋ ತನಕ ಯಾವ ಥರ ನೀರು ಕುಡಿಬೇಕು, ಏನೇನು ಸೇವಿಸಬೇಕು ಅನ್ನೋದನ್ನ ಹೇಳ್ತೀನಿ. ಇದು ಬಂದು ನಿಮಗೆ ಫಸ್ಟ್ ಆಫ್ ಆಲ್ ನೀವು 3ರಿಂದ 4 ಲೀಟ್ರ್ ಕಂಪಲ್ಸರಿ ಪ್ರೆಗ್ನೆಂಟ್ಗಳು ನೀರು ಕುಡಿಲೇಬೇಕಾಗುತ್ತೆ. ಏನಕ್ಕೆ ಅಂತ ಅಂದರೆ ಮಗು ಹೊಟ್ಟೆ ಒಳಗಡೆ ಚೆನ್ನಾಗಿ ನೀರಿದ್ರೇ ನೀಟಾಗಿ ಓಡಾಡುತ್ತೆ ಹೊಟ್ಟೆ ಒಳಗಡೆ. ಸೊ ಆವಾಗ ಆ್ಯಕ್ಟಿವ್ ಆಗಿರುತ್ತೆ ಮಗು. ಮತ್ತು ನೀವು ಅಷ್ಟೇ ಆ್ಯಕ್ಟಿವ್ ಆಗಿರಿ. ಸೋಂಬೇರಿ ಥರ ಮಲ್ಕೊಳ್ಳೋದು, ನನ್ಗೆ ಅದಾಗಲ್ಲ ಇದಾಗಲ್ಲ ಅಂತ ನೀವು ಯಾವ ಥರ ಇರ್ತೀರ, ಮಗುನೂ ಅದೇ ಥರ ನಿಮ್ಮ ಥರನೇ ಬೆಳವಣಿಗೆ ಆಗಿಬಿಡುತ್ತೆ. ಸೊ ನೀವೆಷ್ಟೇ ಆ್ಯಕ್ಟಿವ್ ಆಗಿರ್ತೀರ, ಮಗುನೂ ಕೂಡ ಅಷ್ಟೇ ಚುರುಕಾಗಿ ಬೆಳೆಯುತ್ತೆ. ಮತ್ತು ಇನ್ನೊಂದು, ಇವಾಗ ನಿಮಗೆ ನೀರೇ ಕುಡಿಯೋಕ್ಕಾಗಲ್ಲ, ತುಂಬ ಜನಕ್ಕೆ ವಾಮಿಟ್ ಇರುತ್ತೆ. ಸೊ ನೀರು ಕುಡಿಯೋಕ್ಕಾಗಲ್ಲ ಅನ್ನೋರು ಈಗ ಎಳ್ನೀರಾದರೂ ಕುಡಿಬೋದು, ಇಲ್ಲ ಮಜ್ಜಿಗೆ ಥರ ಮಜ್ಜಿಗೆ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಆ ಮಜ್ಜಿಗೆನಾದರೂ ಕುಡಿಬೋದು, ಇಲ್ಲ ಸೌತೆಕಾಯಿ ತಿನ್ಬೋದು, ಕುಕುಂಬರ್ ಸಾರಿ ಏನು ಕಲ್ಲಂಗಡಿ ಹಣ್ಣುಗಳನ್ನ ತಿನ್ಬೋದು. ಈ ಥರ ವಾಟ್ರ್ ಕಂಟೆಂಟ್ ಯಾವ್ದ್ಯಾವ್ದು ಇರುತ್ತೆ ಪ್ರತಿಯೊಂದು ಹಣ್ಣನ್ನು ತಿಂತಾ ಬನ್ನಿ. ಹಾಗೆಯೇ ವಿಟಮಿನ್ ಸಿ ಇರೋದಂತೂ ಮಸ್ಟ್ ಆ್ಯಂಡ್ should be, ಯಾರೂ ಮಿಸ್ ಮಾಡಬೇಡಿ. ವಿಟಮಿನ್ ಸಿ ಇರೋದು ಬಂದು ನಿಮಗೆ ಇದು ಕಿತ್ತಳೆ ಹಣ್ಣು ಸಿಗುತ್ತೆ, ಮತ್ತು ಲೆಮನ್ ಸಿಗುತ್ತೆ. ಈ ಥರದ್ದನ್ನು ಮಿಸ್ ಮಾಡ್ಕೋಬೇಡಿ. ಮೂಸಂಬಿ ಇರುತ್ತೆ. ಇದನ್ನೆಲ್ಲ ಏನಕ್ಕೆ ಅಂತ ಅಂದರೆ ವಿಟಮಿನ್ ಸಿ ತುಂಬಾ ಬಾಡಿಗೆ ಒಳ್ಳೆಯದು. ಹಾಗೆಯೇ ಕಲರ್ ಕೂಡ ಬರುತ್ತೆ. ಮಗು ಕಲರ್ ಬರಬೇಕು ಅಂದರೆ ನೀವು ಕಿತ್ತಳೆ ಹಣ್ಣನ್ನು ತಿನ್ನಿ ಅಂತಲೇ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ ಇದು. ಮತ್ತು ಇನ್ನೊಂದು, ಅದು ನ್ಯಾಚುರಲ್ ಬ್ಯೂಟಿ ಬರೋದು. ಇವಾಗ ಕೇಸರಿ ಕುಡಿದ್ರೆ ಕಲರ್ ಬರುತ್ತೆ, ಅದೆಲ್ಲ ಸುಳ್ಳು. ಮಗು ಗ್ಲೋ ಆಗೋಕ್ಕೋಸ್ಕರ, ಕೆನ್ನೆ ಗ್ಲೋಯಿಂಗ್ ಬರೋಕ್ಕೋಸ್ಕರ ನಿಮಗೆ ಅದನ್ನು ಕುಡೀರಿ ಅಂತ ಹೇಳ್ತಾರೆ ಹೊರತು ಅದರಿಂದ ಏನು ಯೂಸ್ ಇಲ್ಲ. ನೀವೇನು ತಿಂತೀರ ಹಣ್ಣುಗಳ ಮೇಲೆ ಡಿಪೆಂಡ್ ಇರುತ್ತೆ ಎಲ್ಲ. ಮತ್ತು ಮಗು ಬೆಳವಣಿಗೆ ಆಗಬೇಕು ಚೆನ್ನಾಗಿ, ಮಗು ಬ್ಲಡ್ ಸಪ್ಲೈ ಆಗಬೇಕು ಅಂದರೆ ನೀವು ಕ್ಯಾರೆಟು, ಬೀಟ್ರೋಟು ಮತ್ತು ಇದು ಆ್ಯಪಲ್ಲು ಇದನ್ನು ಪ್ರತಿದಿನ ಜ್ಯೂಸ್ ಮಾಡ್ಕೊಂಡು ಕುಡಿತಾ ಬನ್ನಿ. ಮತ್ತು ನೆಕ್ಸ್ಟ್ ಬಂದು ನೀರು ಚೆನ್ನಾಗಿ ಕುಡೀರಿ ಅಂತಲೇ ನಾನು ಹೇಳೋದು. ತುಂಬ ಚೆನ್ನಾಗಿ ಕುಡಿದ್ರೆ ನೀರು ಮಗುನೂ ಕೂಡ ಆ್ಯಕ್ಟಿವ್ ಆಗಿರುತ್ತೆ. ಅದಾದಮೇಲೆ ಸೊಪ್ಪುಗಳಲ್ಲಿ ಬಂದರೆ ಪಾಲಕ್ ಸೊಪ್ಪು ತುಂಬ ತಿನ್ನಿ, ಅದರಲ್ಲಿ ಐರನ್ ಕಂಟೆಂಟ್ ಇರುತ್ತೆ. ಮತ್ತು ಒಬ್ಬೊಬ್ಬರು ಬ್ಲಡ್ ಹಾಕಿಸ್ಕೋತಾರೆ. ಇವಾಗ ಐರನ್ ಸುಕ್ರೋಸ್ ಇಂಜೆಕ್ಷನ್ ಹಾಕಿಸ್ಕೊಳ್ಳೋಕ್ಕಿಂತ ನಾವು ಮನೇಲಿ ಏನು ನ್ಯಾಚುರಲಾಗಿ ಮಾಡ್ಕೊಂಡು ಕುಡಿತೀವಿ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ, ಅದು ನ್ಯಾಚುರಲ್ಲು. ಇವಾಗ ಬಿಲೋ 9 ಇತ್ತು ಅಂತ ಅವ್ರಿಗೆ ಬ್ಲಡ್ ಹಾಕ್ತಾರೆ, ಅಬೌವ್ 9 ಇತ್ತು ಅಂತಂದರೆ ಐರನ್ ಸುಕ್ರೋಸ್ ಇಂಜೆಕ್ಷನ್ ಹಾಕ್ತಾರೆ. ಬೇರೆದೆಲ್ಲ ಹಾಕಿಸ್ಕೊಳ್ಳೋಕ್ಕಿಂತ ನಾವು ಮನೇಲೇ ಮಾಡಿಕೊಂಡು ಮನೇಲೇ ಕುಡಿಯೋದು ಎಷ್ಟು ಈಸಿ ಇರುತ್ತೆ ಅಲ್ವ, ಎಷ್ಟು ಚೆನ್ನಾಗಿರುತ್ತೆ ಅದು. ನಾನು ಅದನ್ನೇ ಎಲ್ರಿಗೂ ಸಜೆಸ್ಟ್ ಮಾಡೋದು. ಮನೇಲಿ ಏನು ಸಿಗುತ್ತೆ ಇವಾಗ ಡ್ರೈ ಫ್ರೂಟ್ಸ್ ತಿನ್ನಿ, ಮೊಳಕೆ ಕಾಳುಗಳನ್ನ ತಿನ್ನಿ. ಮಗುಗೆ ಬ್ಲಡ್ ಬೇಕು ಅಂತ ಅಂದರೆ ಕ್ಯಾರೆಟು, ಬೀಟ್ರೂಟು ಮತ್ತು ಏನು ಆ್ಯಪಲ್ಲು, ಇನ್ನೊಂದು ಬಂದು ಇದು ಪೊಮೊಗ್ರಾನೆಟು, ಪ್ರತಿಯೊಂದೂ ತಿನ್ನಿ. ಪ್ರತಿಯೊಂದು ಹಣ್ಣು ಒಳ್ಳೆಯದು, ಮತ್ತು ವಿಟಮಿನ್ ಸಿ ಇರೋವಂಥ ಪ್ರತಿಯೊಂದು ಹಣ್ಣುಗಳು ಒಳ್ಳೆಯದು. ಇದನ್ನು ಸೇವಿಸ್ತಾ ಬನ್ನಿ. ಈ ಟಿಪ್ಸ್ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ. ನಿಮಗೆ ಪೂರ್ತಿ ವಿಡಿಯೋ ಬೇಕು ಅಂತ ಅಂದರೆ ನಾನು ನೆಕ್ಸ್ಟ್ ವಿಡಿಯೋನ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಏನೇ ಡೌಟ್ಸ್ ಇದ್ದರೂ ನಾನು ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿ, ಯಾವ ಥರ ಇರಬೇಕು ಪ್ರೆಗ್ನೆಂಟ್ಗಳು, ಏನು ಮಾಡಬೇಕು, ಏನು ಕೆಲಸ ಮಾಡಬಾರ್ದು, ಏನು ಕೆಲಸ ಮಾಡಬೇಕು ಅನ್ನೋದೆಲ್ಲ 9 ಮಂತ್ಸ್ವರೆಗೂ ನೀವು ಯಾವ ಥರ ಇರಬೇಕು ಅನ್ನೋದೆಲ್ಲ ನೆಕ್ಸ್ಟು ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ನಾನು ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ, ಐರನ್ ಮತ್ತು ಕ್ಯಾಲ್ಸಿಯಂ ಮಾತ್ರೆಗಳನ್ನ ಯಾವುದೇ ಕಾರಣಕ್ಕೂ ನಿಲ್ಲಿಸಬೇಡಿ. ಈಗ ತುಂಬ ಜನ ಹೇಳ್ತಿರ್ತಾರೆ, ಮಾತ್ರೆಗಳನ್ನ ನುಂಗಿದ್ರೆ ಮಗುಗೆ ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ. ಯಾವುದೇ ಕಾರಣಕ್ಕೂ ಯಾವ ಮಗುಗೆ ಏನೂ ಪ್ರಾಬ್ಲಮ್ ಆಗಲ್ಲ. ನೀವು ಐರನ್ ಕ್ಯಾಲ್ಸಿಯಂ ಮಾತ್ರೆ ತೊಗೋತಾ ಇದ್ದರೆ ನಿಮ್ಮ ಮಗುಗೂ ಬೆಳವಣಿಗೆ ತುಂಬ ಚೆನ್ನಾಗಾಗುತ್ತೆ, ನಿಮ್ಮ ಮೂಳೆಗಳಿಗೆ ಸ್ಟ್ರೆಂತ್ ಬರುತ್ತೆ, ಮಗು ಮೂಳೆಗಳಿಗೂ ಸ್ಟ್ರೆಂತ್ ಬರುತ್ತೆ. ಹಾಗೆಯೇ ಐರನ್ ಮತ್ತು ಐರನ್ ಟ್ಯಾಬ್ಲೆಟ್ ತೊಗೊಳೋದ್ರಿಂದ ರಕ್ತಹೀನತೆ ಯಾರಿಗೆ ಕಡಿಮೆ ಇರುತ್ತೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಕ್ಯಾಲ್ಸಿಯಂ ಮಾತ್ರೆನ ಪ್ರತಿದಿನ 2 ತೊಗೋಬೇಕು, ಬೆಳಗ್ಗೆ ಒಂದು, ರಾತ್ರಿ ಒಂದು, ಊಟ ಆದಮೇಲೆ ಆಫ್ಟರ್ ಫುಡ್ಡು. ಇನ್ನೊಂದು ಬಂದು ಐರನ್ನು, ಅದು ಒಂದು ದಿನಕ್ಕೆ ಒಂದು ಮಧ್ಯಾಹ್ನ ಆಫ್ಟರ್ ಫುಡ್ಡು. ಇದು ನೀವು ಡೆಲಿವರಿ ಆಗಿ 3 ತಿಂಗಳು ಇಲ್ಲ 6 ತಿಂಗಳು ತನಕ ಈ ಟ್ಯಾಬ್ಲೆಟ್ಗಳನ್ನ ಕಂಪಲ್ಸರಿ ತೊಗೊಳ್ಳೇಬೇಕು. ಯಾಕೆ ಅಂದರೆ ನೀವು ಡೆಲಿವರಿ ಆದಮೇಲೆ ನಿಶಕ್ತಿ ಆಗ್ತೀರಾ, ಆವಾಗ ಏನು ಶಕ್ತಿನೇ ಇರಲ್ಲ. ಅಂಥ ಟೈಮಲ್ಲಿ ಕ್ಯಾಲ್ಸಿಯಂ ಐರನ್ ಮಾತ್ರೆಗಳನ್ನ ಕಂಪಲ್ಸರಿ 6 ತಿಂಗಳವರೆಗೂ ತಗೊಳ್ಳೇಬೇಕಾಗುತ್ತೆ. ಇನ್ನು ನಿಮಗೆ ಏನೇ ಡೌಟ್ಸ್ ಇದ್ದರೂ ನಾನು ಹೊಸ್ದಾಗಿ ಪ್ರೆಗ್ನೆಂಟ್ ವುಮೆನ್ ಬಗ್ಗೆನೇ ನಾನು ವೀಡಿಯೋ ಮಾಡಿ ಹಾಕ್ತೀನಿ ಯೂಟ್ಯೂಬಲ್ಲಿ, ಪ್ರತಿಯೊಬ್ಬರು ವಾಚ್ ಮಾಡಿ. ಇವಾಗ ನಾನು ಆಲ್ರೆಡಿ ಹೇಳ್ತಾ ಹೇಳ್ತಾನೆ ಸಾಂಬಾರು, ಹಪ್ಪಳ, ಸಾರಿ ಸಂಡಿಗೆ ಎಲ್ಲ ಆಯಿತು. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ, ಇದ್ರ ಬಗ್ಗೆ ಮಾಡಿ ನನಗೆ ವೀಡಿಯೋನ ಅಂತ ಅಂದರೆ ನಾನು ಕಂಪಲ್ಸರಿ ಮಾಡೇ ಮಾಡ್ತೀನಿ. ನಾನು ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮೊಸಪ್ಪನ್ನ ಹಾಕ್ಕೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗನೂ ಓಡಾಡ್ತಾ ಇದ್ದಾನೆ ಅಲ್ಲಿ, ನನಗೂ ಬೇಕು ಅಮ್ಮ, ನನಗೂ ಬೇಕು ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ. ಒಬ್ಬೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ. ನೀವು ಒಂದು ಸಲ ನಾನು ಮಾಡಿರೋ ಥರ ಟ್ರೈ ಮಾಡಿ, ಮತ್ತು ನೀವು ಯಾವ ಥರ ಮಾಡ್ತೀರ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ಟ್ರೈ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ಹೆಲ್ತ್ ಟಿಪ್ಸು ನಿಮಗೆ ಇಷ್ಟ ಆಗಿದ್ದರೆ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ನಾನು ನಿಮಗೆ ಕ್ಲಿಯರ್ ಮಾಡಿಕೊಡ್ತೀನಿ. ಏನೇ ಡೌಟ್ಸ್ ಬಂದರೂ ನಾವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. Thank you for watching Pavithra YouTube channel.